ನಮಸ್ಕಾರ ಸ್ನೇಹಿತರೆ, ಸಾಮಾನ್ಯವಾಗಿ ಮನೆಗೆ ದೃಷ್ಟಿ ಮುಖವಾಡವನ್ನು ಹಾಕಿರ್ತೀವಿ. ಆದರೆ ಈ ದೃಷ್ಟಿ ಮುಖವಾಡ ಯಾರದ್ದು, ಮನೆಗೆ ದೃಷ್ಟಿಯಾಗಬಾರದು ಅಂತ ಏತಕ್ಕೆ ಈ ಮುಖವಾಡವನ್ನು ಹಾಕ್ತೀವಿ ಅನ್ನೋದು ಸರಿಯಾಗಿ ತಿಳಿದಿರೋದಿಲ್ಲ. ಮನೆಗೆ ದೃಷ್ಟಿ ಆಗಬಾರದು, ನಾವು ಮನೆಯ ಮುಂದೆ ಒಂದು ಭಯಾನಕ ಮುಖವಾಡವನ್ನು ಹಾಕಿರ್ತೀವಿ. ಅದು ಹೊಸ ಮನೆಯಾಗಿದ್ದರೂ ಸರಿ, ಪ್ರಸ್ತುತ ವಾಸವಾಗಿರುವಂಥ ಮನೆಯಾದರೂ ಸರಿ, ಈ ಮುಖವಾಡವನ್ನು ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಹಾಕಿರ್ತೀವಿ. ಮನೆಗೆ ದೃಷ್ಟಿ ತಾಗಬಾರದೆನ್ನುವ ಒಂದೇ ಉದ್ದೇಶ ಅದು. ಆ ಭಯಾನಕ ಮುಖವಾಡದ ಹಿಂದಿದೆ ಒಂದು ರೋಚಕ ಕತೆ. ಸ್ನೇಹಿತರೆ, ಹಾಗಾದರೆ ಬನ್ನಿ, ಆ ಮುಖವಾಡ ಯಾರದ್ದು, ಆ ಒಂದು ಭಯಾನಕತೆ ಸೃಷ್ಟಿಸಿದ ಆ ರೋಚಕ ಕಥೆಯಾದರೂ ಏನು ಅಂತ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಜನರು ತಮ್ಮ ಮನೆಯನ್ನು ಕೆಟ್ಟ ದೃಷ್ಟಿಯಿಂದ ರಕ್ಷಣೆಯನ್ನು ಮಾಡೋದಕ್ಕೋಸ್ಕರ ಮನೆಯ ಹೊರಗೆ ಒಂದು ಭಯಾನಕವಾಗಿ, ಸಾಮಾನ್ಯವಾಗಿ ರಾಕ್ಷಸನ ರೂಪದಲ್ಲಿರುವಂತಹ ಒಂದು ಮುಖವಾಡವನ್ನು ನೇತು ಹಾಕಿರ್ತೀರ. ಈ ಮುಖ ಯಾರದ್ದು, ರಾಕ್ಷಸ ಯಾರು ಎಂಬುದು ಅನೇಕರಿಗೆ ತಿಳಿದಿಲ್ಲ. ಎಲ್ಲರೂ ಮನೆಗೆ ಹಾಕಿದ್ದಾರಲ್ಲೋ ಅನ್ನುವ ಕಾರಣಕ್ಕೆ ಹಾಗೂ ಮನೆಗೆ ದೃಷ್ಟಿ ಆಗಬಾರದು ಎನ್ನುವ ಕಾರಣಕ್ಕೆ ಈ ಒಂದು ಭಯಾನಕವಾದ ಮುಖವನ್ನು ಹೊಂದಿರುವ ರಾಕ್ಷಸನ ಮುಖವಾಡವನ್ನು ಹಾಕ್ತೀವಿ. ಕೆಟ್ಟ ದೃಷ್ಟಿಯಿಂದ ರಕ್ಷಣೆಯನ್ನು ನೀಡುವಂತಹ ವರವನ್ನು ಪಡೆದಿರುತ್ತೆ ಈ ಮುಖವಾಡ. ಈ ರಾಕ್ಷಸನ ಮುಖವನ್ನು ಮನೆಯ ಹೊರಗೆ ನೇತು ಹಾಕೋದ್ರಿಂದ ನಕಾರಾತ್ಮಕ ಶಕ್ತಿ ಮನೆಗೆ ಪ್ರವೇಶ ಮಾಡೋದು ತಡೆಯುತ್ತೆ. ಏಕೆಂದರೆ ಈ ರಾಕ್ಷಸನು ಕೆಟ್ಟ ದೃಷ್ಟಿಯನ್ನು ಹೀರಿಕೊಳ್ತಾನೆ, ನುಂಗಿ ಹಾಕ್ತಾನೆ. ಈ ಭಯಾನಕವಾಗಿ ಕಾಣುವ ರಾಕ್ಷಸ ಯಾರು ಅಂತ ತಿಳಿಯೋಣ. ಸಾಮಾನ್ಯವಾಗಿ ನಾವು ಸಾಕಷ್ಟು ದಂತಕಥೆಗಳನ್ನು ಕೇಳಿರ್ತೀವಿ. ಆದರೆ ಕೀರ್ತಿಮುಖ ಎನ್ನುವ ರಾಕ್ಷಸನ ಕತೆ ತುಂಬಾ ವಿಭಿನ್ನವಾಗಿದೆ. ಏಕೆಂದರೆ ಅವನು ರಾಕ್ಷಸನಾಗಿದ್ದರೂ ಕೂಡ ಜನರು ಎಂದಿಗೂ ಆತನ ಮುಖವನ್ನು ಮನೆಯಲ್ಲಿ ಇಟ್ಟುಕೊಳ್ತಾರೆ, ಅಂದರೆ ಮನೆಯ ಮುಂದೆ ಹಾಕ್ತಾರೆ. ಸಾಮಾನ್ಯವಾಗಿ ನಾವು ಸಾಕಷ್ಟು ದಂತಕಥೆಗಳನ್ನು ಕೇಳಿರ್ತೀವಿ. ಆದರೆ ಕೀರ್ತಿಮುಖ ರಾಕ್ಷಸನ ಕತೆ ತುಂಬಾ ವಿಭಿನ್ನ. ಇವನು ರಾಕ್ಷಸನಾಗಿದ್ದರೂ ಕೂಡ ಜನರ ಮನೆಗಳಲ್ಲಿ ಸ್ಥಾನವನ್ನು ಪಡೆದಿದ್ದಾನೆ. ಒಮ್ಮೆ ಶಿವನು ಧ್ಯಾನ ಮಗ್ನದಲ್ಲಿದ್ದ ಸಂದರ್ಭ ರಾಹು ಶಿವನ ಮುಡಿಯಲ್ಲಿರುವ ಚಂದ್ರನನ್ನು ಆವರಿಸಿಕೊಳ್ಳೋದ್ರ ಮೂಲಕ ಗ್ರಹಣವನ್ನು ಉಂಟು ಮಾಡ್ತಾನೆ. ಏಕೆಂದರೆ ರಾಹುವಿಗೆ ಆತನ ಬಗ್ಗೆ ಸ್ವಯಂ ದುರಂಕಾರ, ನನ್ನಷ್ಟು ಬಲಿಷ್ಠರು ಮತ್ತೊಬ್ಬರಿಲ್ಲ ಎನ್ನುವ ದರ್ಪ. ಇದನ್ನು ನೋಡಿದ ಶಿವನಿಗೆ ಈ ರಾಹುನ ಮೇಲೆ ಅಗಾಧವಾದ ಕೋಪ ಉಂಟಾಗುತ್ತೆ. ಆಗ ಶಿವನು ಕೋಪದಲ್ಲಿ ತನ್ನ ಮೂರನೆಯ ಕಣ್ಣನ್ನು ತೆರೆದು ರಾಹುವನ್ನು ಕೊಲ್ಲುವುದಕ್ಕೋಸ್ಕರ ಒಬ್ಬ ರಾಕ್ಷಸನಿಗೆ ಜನ್ಮವನ್ನು ಕೊಡ್ತಾನೆ. ಅವನೇ ಕೀರ್ತಿಮುಖ.
ಹಾಗೆ ಜನನವನ್ನು ಪಡಿತಾನೆ ಈ ಒಂದು ನಾವು ಮನೆಯ ಮುಂದೆ ಹಾಕುವಂತಹ ರಾಕ್ಷಸನ ಮುಖವಾಡದ ರೂಪದಲ್ಲಿರುವ ಕೀರ್ತಿಮುಖ. ಅವನು ಶಿವನ ಕೋಪದಿಂದ ಸೃಷ್ಟಿಯಾಗಿದ್ದರಿಂದ ಭಯಾನಕವಾದ ರೂಪವನ್ನು ಪಡೆಯುತ್ತಾನೆ. ಅವನ ಮುಖ ಸಿಂಹದಂತೆ, ಕಣ್ಣುಗಳು ಕೆಂಪಗೆ ಬೆಂಕಿಯ ಕಿಡಿಯಂತೆ. ಶಿವನು ಕೀರ್ತಿಮುಖನಿಗೆ ರಾಹುವನ್ನ ತಿನ್ನಲು ಆದೇಶವನ್ನು ಕೊಡ್ತಾನೆ. ಆಗ ರಾಹು ತನ್ನ ತಪ್ಪನ್ನ ತಿಳಿದು ಪರಮೇಶ್ವರನಲ್ಲಿ ಕ್ಷಮೆಯನ್ನ ಕೇಳ್ತಾನೆ. ಬಳಿಕ ಶಿವನು ರಾಹುವನ್ನ ಕ್ಷಮಿಸಿ ಮತ್ತೊಮ್ಮೆ ತಪ್ಪಾಗಬಾರದು ಎನ್ನುವ ಆದೇಶವನ್ನು ನೀಡ್ತಾನೆ. ಇದನ್ನ ನೋಡಿದ ಕೀರ್ತಿಮುಖನು, ಪ್ರಭು, ನೀವು ನನ್ನನ್ನು ರಾಹುವನ್ನ ತಿನ್ನಬೇಕೆನ್ನುವ ಕಾರಣಕ್ಕೆ ಸೃಷ್ಟಿ ಮಾಡಿದ್ರಿ, ಆದರೆ ಈಗ ನನಗೆ ಹಸಿವಾಗ್ತಾ ಇದೆ, ಈಗೇನು ಮಾಡಬೇಕು ಅಂತ ಕೇಳ್ತಾನೆ. ಆಗ ಶಿವನು ಕೀರ್ತಿಮುಖನಿಗೆ ಸ್ವತಃ ನಿನ್ನ ದೇಹವನ್ನೇ ನೀನೇ ತಿನ್ನು ಎಂದು ಹೇಳ್ತಾನೆ. ಶಿವನ ಆಜ್ಞೆಯ ಮೇರೆಗೆ ಅವನು ತನ್ನನ್ನು ತಾನೇ ನುಂಗಿಕೊಳ್ತಾನೆ. ತನ್ನ ಆಜ್ಞೆಯನ್ನ ಚಾಚು ತಪ್ಪದೆ ಕೀರ್ತಿಮುಖನು ಪಾಲಿಸುತ್ತಾನೆ ಎಂಬುದನ್ನು ಶಿವನು ಅರಿತಿರಲಿಲ್ಲ. ಆದರೆ ಕೀರ್ತಿಮುಖ ಅದನ್ನು ಪಾಲಿಸಿದ್ದನ್ನು ಕಂಡು ಶಿವ ಆಶ್ಚರ್ಯವನ್ನು ಪಡ್ತಾನೆ, ತನ್ನನ್ನು ತಾನೇ ನುಂಗಿಕೊಂಡನಲ್ಲ ಅಂತ. ಶಿವನು ಆತನನ್ನು ತಡೆಯುವಷ್ಟರಲ್ಲಿ ಅವನು ಕುತ್ತಿಗೆಯವರೆಗೆ ತನ್ನ ದೇಹವನ್ನು ಸಂಪೂರ್ಣವಾಗಿ ತಿಂದಿರ್ತಾನೆ. ನಂತರ ಶಿವನು ಅವನನ್ನು ತಡೆದು, ನಿನ್ನ ಮುಖ ಅದ್ಭುತವಾಗಿದೆ, ಅದನ್ನು ತಿನ್ನಬೇಡ ಎಂದು ಹೇಳಿದನು. ಈ ಘಟನೆಯ ನಂತರ ಶಿವನು ಅವನನ್ನು ತನ್ನ ಅತ್ಯಂತ ಪ್ರೀತಿಯ ಭಕ್ತರಲ್ಲಿ ಒಬ್ಬನನ್ನಾಗಿ ನೋಡ್ತಾನೆ. ನೀನು ಎಲ್ಲಿ ಅಂದರೆ ಯಾವ ಸ್ಥಳದಲ್ಲಿ ಇರ್ತೀಯಾ ಆ ಸ್ಥಳದಲ್ಲಿ ನಕಾರಾತ್ಮಕತೆ ಅನ್ನೋದು ಸುಳಿಯಬಾರದು ಎನ್ನುವ ವರವನ್ನು ಕೊಡ್ತಾನೆ. ಸ್ನೇಹಿತರೆ, ಶಿವನಿಂದ ಈ ವರವನ್ನು ಪಡೆದ ನಂತರ ಕೀರ್ತಿಮುಖನ ಮುಖವು ಶುಭ, ರಕ್ಷಣೆ ಮತ್ತು ಸಕಾರಾತ್ಮಕತೆಯ ಸಂಕೇತವಾಗುತ್ತೆ. ಅಂದಿನಿಂದ ಕೀರ್ತಿಮುಖನ ಮುಖವನ್ನು ನೇತು ಹಾಕುವ ಯಾವುದೇ ಮನೆ, ಅಂಗಡಿಯನ್ನು ಯಾವುದೇ ನಕಾರಾತ್ಮಕ ಶಕ್ತಿ ಪ್ರವೇಶ ಮಾಡೋದಿಲ್ಲ ಅಂತ ನಂಬಲಾಗಿದೆ. ಒಂದು ವೇಳೆ ನಕಾರಾತ್ಮಕತೆ ಇದ್ದರೂ ಅದೆಲ್ಲವನ್ನ ಕೀರ್ತಿಮುಖನ ಮುಖವೇ ನುಂಗಿ ಹಾಕಿಕೊಳ್ಳುತ್ತದೆ. ಅನೇಕ ಜನರ ಮನೆಗಳಲ್ಲಿ ನಾವು ಈ ಮುಖವಾಡವನ್ನು ನೋಡಬಹುದು. ಆದರೆ ಹೆಚ್ಚಿನವರಿಗೆ ಇದು ಯಾರ ಮುಖವಾಡವೆಂಬುದೇ ತಿಳಿದಿಲ್ಲ. ಅವರ ಪ್ರಕಾರ ಇದ್ಯಾವುದೋ ಭಯ ಬೀಳಿಸುವ ಸಾಮಾನ್ಯ ಮುಖವಾಡವೆಂದು ತಿಳಿದುಕೊಂಡಿರ್ತಾರೆ. ಆದರೆ ಈ ಕೀರ್ತಿಮುಖನ ಕಥೆಯನ್ನು ತಿಳಿದ ಮೇಲೆ ನಿಮಗೆ ನಿಮ್ಮ ಮನೆಯ ಮುಂದೆ ಆಗುವಂತಹ ಮುಖವಾಡ ಯಾವುದು ಅಂತ ತಿಳಿದಿದೆ ಅಂತ ತಿಳ್ಕೊಳ್ತೀನಿ. ಸ್ನೇಹಿತರೆ, ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಲು ಮರೆಯಬೇಡಿ. ಧನ್ಯವಾದ.